ಇನ್ನೇನು ಕನ್ನಡದಲ್ಲಿ ಬಿಗ್ ಬಾಸ್ ಈಗ ಮುಗಿತಾ ಬರ್ತದೆ. ಇದೇ ಸಂದರ್ಭದಲ್ಲಿ ಈಗ ಮತ್ತೊಬ್ಬ ಪ್ರಖ್ಯಾತಿ ಕನ್ನಡದ ಬಿಗ್ ಬಾಸ್ ಸ್ಪರ್ಧಿ ಆತ್ಮಹತ್ಯೆಗೆ ಶರಣಾಗಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ಯಾರು ಈ ಸ್ಪರ್ಧೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ನೀವು ಕೂಡ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಹನುಮಂತನಿಗೆ ಸಪೋರ್ಟ್ ಮಾಡಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಅದು ಬಿಗ್ ಬಾಸ್ ಸೀಸನ್ ಏಳರಲ್ಲಿ ಸ್ಪರ್ಧೆ ಮಾಡಿದಂಥ ಜಯಶ್ರೀ ಅವರು ಇದೀಗ ಆಶ್ರಮದಲ್ಲಿ ಉಳಿದುಕೊಂಡು ಈಗ ಆತ್ಮಹತ್ಯೆಗೆ ಶರಣಾಗಿರುವಂತಹ ನಟಿ ಅಂತ ಹೇಳ್ಬೋದು. ಸೀರಿಯಲ್ ನಟಿ ಮತ್ತು ಮಾಡೆಲ್ ಕ್ಷೇತ್ರದಿಂದ ಆಯ್ಕೆಯಾಗಿ ಬಂದಂಥ ಇವರು ಸುಮಾರು ಅರವತ್ತೈದು ದಿನಗಳ ಕಾಲ ಬಿಗ್ ಬಾಸ್ನಲ್ಲಿ ಸರ್ವೈವ್ ಕೂಡ ಮಾಡಿದ್ದರು. ಇನ್ನೂ ಅಲ್ಲೂ ಕೂಡ ಲವ್ ಗಾಸಿಪ್ ಕೂಡ ಎಲ್ಲ ಮಾಡ್ಕೊಂಡಿದ್ರು. ತುಂಬಾ ಚೆನ್ನಾಗಿ ಆಟ ಆಡ್ತಿದ್ರು ಅಂತಲೂ ಕೂಡ ಹೇಳ್ಬೋದು. ಇನ್ನು ಇದೆಲ್ಲ ಆದ ನಂತರ ಹೊರಗೆ ಬಂದ ನಂತರ ಸಿನಿಮಾದಲ್ಲಿ ಅಂದುಕೊಂಡ ಮಟ್ಟ ಅವಕಾಶ ಸಿಗುತ್ತೆ ಅಂದುಕೊಂಡ್ರು ಅದು ಕೂಡ ಸಿಗಲಿಲ್ಲ. ನಂತರ ಮನೆಯಲ್ಲಿರುವಂಥ ಸಮಸ್ಯೆಗಳು ಮತ್ತು ಆಸ್ತಿ ಕಲಹದಿಂದ ದೂರನೇ ಉಳಿದ್ರು. ಆಶ್ರಮದಲ್ಲಿ ಹೋಗಿ ಒಂಟಿ ಜೀವನ ಸಾಗಿಸ್ತಿದ್ರು. ಇನ್ನು ಅಲ್ಲೂ ಕೂಡ ಅವಕಾಶಗಳ ಕೊರತೆ ಉಂಟಾಗಿ ಸದ್ಯ ಒಂದು ಒಮ್ಮೆ ಅಟೆಂಪ್ಟ್ ಕೂಡ ಮಾಡಿದರು, ಆಗ ಉಳ್ಕೊಂಡಿದ್ರು. ಎರಡನೇ ಬಾರಿ ಮಾಡಿದಾಗ ಉಳ್ಕೊಳ್ಳೋದು ಸಾಧ್ಯವಾಗಿಲ್ಲ ಅಂತ ಹೇಳ್ಬೋದು. ಆಸ್ಪತ್ರೆಗೆ ಸಾಗಿಸುವಷ್ಟು ಜಯಶ್ರೀ ಅವರು ಕಣ್ಣೀರು ಕೊನೆ ಸೆಳೆದಿದ್ದಾರೆ. ಇದನ್ನು ಕೇಳಿದಂಥ ನಮ್ಮ ಸುದೀಪ್ ಅವರು ಸಹ ಕಣ್ಣೀರು ಕೂಡ ಹಾಕಿದ್ದಾರೆ.